ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮುಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ವಹಿಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಮೊನ್ನೆಯ ದಿನ ಹೇಳಿದಂಥ ಕಿಡ್ನಿ ಫೇಲ್ವರ್ ಆಗಿದೆ ಅಂತ ಹೇಳಿದ್ದೆ. ಅವರಿಗೆ ತಾವೆಲ್ಲರೂ ಹಣ ಕಳಿಸಿದ್ದೀರಿ, ಎಲ್ಲರೂ ಸ್ಕ್ರೀನ್ ಮೇಲೆ ಸಹಿತ ಹಾಕಿದ್ದೆ ನಾನು. ಆದರೆ ಒಬ್ಬರ ಹೆಸರನ್ನು ಹಾಕೋಕೆ ಆಗಿಲ್ಲ. ಒಂದು ಎರಡು ಮೂರು ದಿವಸ ವಿಡಿಯೋ ಮಾಡದೇ ಇರೋ ಕಾರಣ ಸತ್ಯ ಆಚಾರ ಅಂತ ಅವರು ಐದುನೂರು ರೂಪಾಯಿನ ಸಹಿತ ಕಳಿಸಿದ್ರು. ಆಮೇಲೆ ಫಸ್ಟು ನಾನು ಆರು ಆರೂವರೆ ಸಾವಿರ ರೂಪಾಯಿನ ಕಳಿಸಿದ್ದೆ. ಆಮೇಲೆ ಎರಡು ಸಾವಿರ ರೂಪಾಯಿ ಒಟ್ಟಾಗಿದೆ. ಅದು ಎರಡು ಸಾವಿರ ರೂಪಾಯಿನ ಈಗಾಗಲೇ ಅವರಿಗೆ ಪೇ ಮಾಡಿದ್ದೀನಿ. ಹಾಗಾಗಿ ತಮಗೆಲ್ರಿಗೂ ಧನ್ಯವಾದ. ಏನೇ ಆಗಲಿ ಅವರ ಮಿಸಸ್ ಹೇಳಿದ್ರಂತೆ, ನನಗೆ ಈ ಎಂಟು ಸಾವಿರ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ಇದ್ದಷ್ಟು ವ್ಯಾಲ್ಯೂ ಇದೆ ನನಗೆ. ಯಾಕಂದರೆ ನನ್ನವರೇ ನನಗೆ ಕೊಟ್ಟಿಲ್ಲ, ಆದರೆ ಯಾವುದೋ ತಾಯಿ ಮಕ್ಕಳು ನನ್ನ ಗಂಡನಿಗೋಸ್ಕರ ಸಹಾಯ ಮಾಡಿಸಿದ್ರು ಅಂತ ತುಂಬ ಬೇಜಾರು ಮಾಡ್ಕೊಂಡ್ರಂತೆ, ಮತ್ತು ತುಂಬ ಖುಷಿ ಪಟ್ರಂತೆ, ಬೇಜಾರು ಮಾಡ್ಕೊಂಡ್ರಂತೆ. ಯಾಕಂದರೆ ಅವರು ಸಂಬಂಧಿಗಳೆಲ್ಲ ಸ್ವಲ್ಪ ರಿಚ್ ಪಾರ್ಟಿ ಇದ್ದಾರೆ, ಇಲ್ಲ ಅಂತಲ್ಲ, ಆದರೆ ಅವ್ರು ಯಾರೂ ಸಹಾಯ ಮಾಡೋಕ್ಕೆ ಮುಂದಾಗಿಲ್ಲ. ಹಾಗಾಗಿ ಅವರೊಂಥರ ಅಳುಮುಖ ಸಹಿತ ಮಾಡ್ಕೊಂಡ್ರಂತೆ. ಆಮೇಲೆ ವಿಡಿಯೋ ಬೇಕಾ ಅಂತ ಕೇಳಿದರು ನನ್ನ ಫ್ರೆಂಡು. ನಾನು ಹೇಳಿದೆ ಬೇಡ, ವಿಡಿಯೋ ಬೇಡ, ಅದಕ್ಕೋಸ್ಕರ ನಾನು ಹೇಳ್ತೀನಿ ಅದರಲ್ಲಿ ಅಂತ ಹೇಳಿದೆ. ಹಾಗೆ ತಮಗೆಲ್ರಿಗೂ ಆಭಾರಿ ಆಗಿದ್ದೀನಿ ನಾನು ಸಹಿತ. ಅಷ್ಟು ಹಣನ ಕಳಿಸಿದ್ದೀರಿ, ತುಂಬ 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 thanks ನಿಮಗೆಲ್ಲ. ರಾಯರು ಸದಾ ನಿಮ್ಮೆಲ್ಲ ಆ ಇಷ್ಟಾರ್ಥಗಳನ್ನು ಈಡೇರಿಸಿ ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹಾರೈಸ್ತಾ ಇದ್ದೇನೆ. ಹಾಗೆ ಇನ್ನೊಂದು ವಿಷಯ ನೋಡಿ, ರಾಯರು ಭಕ್ತರು ಏನೇನು ಮಾಡೋಕ್ಕೆ ಸಾಧ್ಯ? ರಾಯರ ಭಕ್ತರಲ್ಲಿ ಒಂದಿರುತ್ತೆ, ಹೀಗೆ ಮಾಡಬೇಕು ಹೀಗೆ ಮಾಡಬೇಕು, ಇಲ್ಲ ನಾನು ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಗಂಡ ಚೆನ್ನಾಗಿರ್ಬೇಕು ಅನ್ನೋದು ಕೆಲವ್ರದ್ದು ಒಬ್ರದ್ದಿದ್ರೆ, ಇನ್ನು ಕೆಲವ್ರದ್ದು ಏನೋ ಅಪ್ಪ ದುಡ್ದಿದ್ರಲ್ಲಿ ಒಂದು ಇದ್ದಿಷ್ಟು ಬೇರೆಯವರಿಗೆ ಉಪಕಾರ ಮಾಡಬೇಕು, ಅದೊಂದು ಸಾಧನೆ. ಎಲ್ಲದೂ ಸಾಧನೆ. ನನ್ನ ಸಂಸಾರವನ್ನು ನಾನು ಇವತ್ತು ಕಟ್ ಸರಿಯಾಗಿ ಕಟ್ಕೊಳ್ತೇನೆ ಅಂದ್ರೆ ಅದು ಒಂದು ಸಾಧನೆನೇ. ಹಾಗೆ ಎಲ್ಲ ಸಾಧನೆಯಲ್ಲಿ ನೋಡಿ ಈ ಒಂದು ಹೆಣ್ಣು ಮಗಳ ಸಾಧನೆ ಎಂಥ ವಿಚಿತ್ರ ಅಂತ. ಏನಾದರೂ ಮಾಡಬೇಕಮ್ಮ, ರಾಯರ ಭಕ್ತರಾಗಿದ್ದೀವಿ ಅಂದಮೇಲೆ ಏನಾದರೂ ಮಾಡಬೇಕು ಅಂತ. ಹಾಗೆ ಅವರು ಆ ಹೆಣ್ಣುಮಗಳಿಗೆ ಒಬ್ಬರು ಲೇಡಿ ಲೇಡೀಸ್ ಪರಿಚಯ, ಅಂದರೆ ಮನೆ ಹತ್ತಿರದೇ ಇದ್ದ ಇದ್ದವರು ಪರಿಚಯ ಇರುತ್ತೆ. ಆದರೆ ಪಾಪ ಆ ಹೆಣ್ಮಗ್ಳಿಗೆ ಮದುವೆನೇ ಆಗಿರಲ್ಲ, ಏಜು ಆಗೋಗಿರುತ್ತೆ ಆ ಹೆಣ್ಮಗ್ಳಿಗೆ, ಏನು ಸಣ್ಣ ಏಜ್ ಏನಲ್ಲ. ಅವಾಗ ಅವರು ಒಂದು ದಿವಸ ಹೀಗೆ ಹೇಳ್ತಾರೆ, ಏನು ಹೇಳ್ತಾರೆ ಅಂದರೆ, ಈ ಈರು ಈ ರಾಯರ ಭಕ್ತರಲ್ಲಿ ಹೇಳ್ತಾರೆ ಅವರು. ಏನು ಹೇಳ್ತಾರೆ ಅಂದರೆ, ನನಗಿನ್ನು ಮುಂದೆ ಯಾರಿದ್ದಾರೆ ಯಾರಿಲ್ಲ, ಏಜ್ ಆಗೋಯ್ತು ನನಗೆ, ಅಂತ ಅವ್ರ ಹತ್ರ ಪಶ್ಚಾತ್ತಾಪವಾಗಿ ಒಂಥರ ಬೇಜಾರು ಮಾಡ್ಕೊಂಡು ಇದು ಮಾಡುವಾಗ ಅವ್ರು ಹೇಳ್ತಾರೆ, ಹೌದಾ ನೀವು ಯಾರಿಲ್ಲ ಅಂತ ಯಾಕೆ ಅಂದ್ಕೋತೀರಿ, ಮದುವೆ ಮಾಡೋಣ, ಮದುವೆ ಆಗ್ರಿ ನೀವು ಅಂತಾರೆ. ಓ ಏ ಬಿಡಮ್ಮ, ಏನು ಮದುವೆ ಆಗು ಆಗು ಅಂತೀಯ, ನಲ್ವತ್ತೈದು ಐವತ್ತು ವರ್ಷಕ್ಕೆಲ್ಲ ಯಾರು ಮದುವೆ ಆಗ್ತಾರ, ನಿಮ್ಗೇನಾಗಿದೆ ನಿನಗೆ ಅಂದಾಗ, ಯಾಕೆ ನಲ್ವತ್ತೈದು ಐವತ್ತು ವರ್ಷಕ್ಕೆ ಮದುವೆ ಆಗಬಾರ್ದಾ? ಆಗಬೇಕು ಮದುವೆ, ಜೀವನಕ್ಕಾದರೂ ಬೇಕಲ್ವಾ, ಒಬ್ರು ಆಸರೆ ಆಗಿರೋಕ್ಕಾದ್ರೂ ಬೇಕಲ್ವಾ. ಅಯ್ಯೋ ನನಗೆ ಇಷ್ಟು ಏಜ್ ಆದ್ಮೇಲೆ ಯಾರೇ ಕೊಡ್ತಾರೆ ನನ್ನ ಹುಡುಗನ್ನ, ಅದು ನನಗಿಂತ ಸಣ್ಣವನ್ ಮದುವೆ ಆಗಕ್ಕಾಗತ್ತಾ, ನನಗಿಂತ ದೊಡ್ಡವನು, ಈಗ ಗಂಡು ಮಕ್ಕಳಿಗೆ ಹೆಣ್ಣು ಸಿಗಲ್ಲ, ಅಂಥದ್ರಲ್ಲಿ ಏಜ್ ಆದವ್ರಿಗೆ ಗಂಡು ಸಿಗುತ್ತಾ ಅಂತೇಳಿ ಒಂದಿಷ್ಟು ಬೈತಾರೆ. ಆದರೆ ಆ ಹೆಣ್ಣು ಮಗಳ ಒಂದು ನಿಟ್ ದಿಟ್ಟ ನಿರ್ಧಾರ ನೋಡಿ ರಾಯರ ಹತ್ರ ಬರ್ತಾಳೆ, ರಾಯರ ಹತ್ರ ಬೇಡ್ತಾಳೆ, ರಾಯರೇ ನೋಡಿಯಪ್ಪ, ಆ ಒಂದು ಹೆಣ್ಣು ಮಗಳಿಗೆ ಒಂದು ಸಂಬಂಧವನ್ನು ಕಲ್ಪಿಸ್ಕೊಡಿಯಪ್ಪ, ಯಾಕಂದ್ರೆ ಯಾರೂ ಇಲ್ಲ ತಂದೆ, ಇದು ನಂದೊಂದು ಸಾಧನೆ, ನೀವು ನೀವು ನನ್ನ ಜೊತೆಗಿದ್ದರೆ ನಾನು ಏನಾದರೂ ಮಾಡ್ತೀನಿ, ಯಾ ಒಂದು ಬಾಳು ಬಾ ಬಾಳುಕಾದ್ರೂ ಬೇಕಲ್ವ ತಂದೆ, ಕೊನೆಗಾಲದಲ್ಲಿ ಯಾರಿರ್ತಾರೆ, ಮಕ್ಕಳಿದ್ರೆ ಇವತ್ತು ತಂದೆ ತಾಯಿಗಳನ್ನು ನೋಡಲ್ಲ, ಅಂಥದ್ರಲ್ಲಿ ಪಾಪ ಅಣ್ಣನ ಆಸರೆಯಲ್ಲಿದ್ದಾಳೆ. ಹಾಗಿರುವಾಗ ಅವಳಿಗೊಂದು ಮದುವೆ ಆದರೆ ಅವಳನ್ನು ನೋಡ್ಕೊಳ್ಳುವಂಥ ಒಂದು ಗಂಡ ಹೆಂಡತಿ ಸಾಕು ಅಷ್ಟೇ, ಮತ್ತಿನ್ನೇನು ಸುಖ ವೈಭೋಗ ಏನೂ ಬೇಡ ಅಂತ ಒಂದು ಕೆಲಸ ನನ್ನ ಕೈಯಲ್ಲಿ ಮಾಡಿಸೋದಾದ್ರೂ ಮಾಡಿಸಿ ತಂದೆ ಅಂತ ರಾಯರ ಹತ್ರ ಕೇಳ್ಕೊತಾಳೆ. ಸರಿ, ರಾಯರ ಹತ್ರ ಕೇಳ್ಕೊತಾಳೆ, ತುಂಬಾ ಜನರ ಹತ್ರ ಹೇಳ್ತಾಳೆ, ಇಷ್ಟು ವಯಸ್ಸಿನವ್ರು ಒಬ್ರಿದ್ದಾರೆ, ಯಾರಾದ್ರೂ ಒಬ್ರಿದ್ರೆ ಹೇಳ್ರಿ, ಅಂದ್ರೆ ಜೀವನಕ್ಕೆ ಒಬ್ರು ಬೇಕು, ನನ್ಗೆ ಅಡುಗೆ ಮಾಡಾಕೋಕೆ ಒಬ್ರು ಬೇಕು ಅನ್ನೋರು ಯಾರಾದ್ರೂ ಇದ್ರೆ ಹೇಳಿ ಅಂತ ಆಗಾಗ ಆಗಾಗ ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಸುದ್ದಿ ಹೇಳ್ತಾನೆ ಇದ್ದಾರೆ. ಹಾಗೆ ಅವ್ರ ಅಣ್ಣನ ಹತ್ರ ಹೋಗಿ ಕೇಳ್ತಾರೆ, ಹೇಗೆ ಎಲ್ಲಾದ್ರೂ ಒಂದು ಹುಡುಗ ಸಂಬಂಧ ಬಂದರೆ ಮದುವೆ ಮಾಡಿಸ್ತೀರಾ? ಆ ಅವರು ನಗ್ತಾರೆ, ಏನು ಮದುವೆ ಮಾಡಿಸ್ತೀರಾ ಅಂತ ಕೇಳ್ತೀಯ, ಆಗೋಯ್ತು ನಮ್ಮ ತ ಅಕ್ಕನಿಗೆ ಏಜೀಗ ಅಂದಾಗ, ಅದೆಲ್ಲ ಬೇಡ ನಿಮಗೆ, ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ, ನನ್ನ ನಂಬಿಕೆ ಇದೆ, ಎಲ್ಲ ಅವ್ರ ಏಜಕ್ಕಿಂತ ಒಂದು ಎರಡು ವರ್ಷದವ್ರು ಸಿಗಬಹುದಲ್ವಾ ಅಂತೇಳಿ ಹೇಳಿದಾಗ, ಆಯ್ತಮ್ಮ ಹಾಗೆಲ್ಲಾದರೂ ಸಿಕ್ಕಿದ್ರೆ ನಮ್ಮ ಹತ್ರ ಏನು ಕೊಡುವಷ್ಟು ಶಕ್ತಿ ಏನಿಲ್ಲ, ತುಂಬ ಬಡವ್ರು, ನಿಂಗೆ ಗೊತ್ತಿದೆ, ನೀನು ಏನದನ್ನು ಎಕ್ಸ್ಟ್ರಾ ಏನು ಕೇಳಬೇಕಾಗಿಲ್ಲ ನೀನು ಅಂತ ಹೇಳ್ತಾರೆ. ಆಯಿತು ನೋಡಿ, ರಾಯರು ಎಷ್ಟು ಬೇಗ ಒಳ್ಳೆ ಕೆಲಸ ಅದು, ಒಂದು ಹೆಣ್ಣಿಗೆ ಬಾಳ್ ಕೊಡೋಕೆ ಪ್ರಯತ್ನ ಪಟ್ಟದು, ಅದಕ್ಕಿಂತ ಹೆಚ್ಚು ಒಳ್ಳೆ ಕೆಲಸ ಎಲ್ಲಿದೆ? ಯಾರು ಮಾಡ್ತಾರೆ ಆ ಕೆಲಸನ ಅಲ್ವಾ? ಹುಡುಗಿಯರಾದರೆ ಹಾ ಹುಡುಗ ಎಲ್ಲಾದರೂ ಹುಡುಗ ಸಿಗ್ಬಹುದೇನೋ ಅಂತ ಪ್ರಯತ್ನ ಮಾಡ್ಬೋದು. ಇದು ನಲವತ್ತೈದು ಐವತ್ತು ವರ್ಷ ಆದವರಿಗೆ ಮದುವೆ ಮಾಡೋಕ್ಕೊಂದು ಹೆಣ್ಮಗಳು ಮದುವೆ ಮುಂದಾಗಿದ್ದಾಳೆ ಅಂದರೆ ಅದೇನು ಸಾಮಾನ್ಯ ಕೆಲಸನ? ಹಾಗೆ ಯಾರೋ ಒಬ್ಬರು ಬಂದು ಹೇಳ್ತಾರೆ, ಅವ್ರಿಗಿಂತ ಒಂದು ವರ್ಷನ ಒಂದು ಎರಡು ವರ್ಷನೋ ಜಾಸ್ತಿ ಇದ್ದಾರೋ, ಅವರಿಗೆ ಮಿಸ್ಸಸ್ ಏನೋ ಡೈವರ್ಸ್ ಆಗಿದೆಯೋ ಅಥವಾ ಡೆತ್ ಆಗಿದ್ದಾರೋ ಗೊತ್ತಿಲ್ಲ, ಅವ್ರಿಗೆ ಪಾಪ ಒಬ್ಬರೇ ಇದ್ದಾರೆ ಮನೇಲಿ, ಯಾರ್ಯಾರು ಇಲ್ಲ, ಮಕ್ಕಳಿಲ್ಲ, ಮರಿ ಇಲ್ಲ, ಬೇಸಾಕೋರಾದರೂ ಬೇಕೇ ಬೇಕು. ಬಂದ ತಕ್ಷಣ ಒಂಚೂರು ಬ ಬಂದ್ರ ಹೋದ್ರ ಅಂತ ಕೇಳೋಕ್ಕೆ ಒಂದು ಹಸಿನೀರು ಬಿಸಿ ನೀರು ಅಂತೇವೆ ನಾವು. ಹಸಿನೀರು ಅಂದರೆ ತಣ್ಣೀರು, ಬಿಸಿ ನೀರು ಅಂದರೆ ಬಿಸಿ ಮಾಡಿದ ನೀರು. ಒಂದು ಮಾತು ಹೇಳ್ತಾರೆ, ಹಸಿನೀರು ಬಿಸಿನೀರು ಕೊಡೋರಾದರೂ ಬೇಕಲ್ವಾ ಅಂತೀವಿ. ಹಾಗೆ ಅವರು ಯಾರೋ ಹತ್ರ ಒಬ್ಬರು ಹೇಳ್ತಾರೆ, ಇಲ್ಲ ಇಂಥವ್ರು ಒಬ್ರು ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ರಿಚ್ ಇದ್ದಾರೆ ಮಾತ್ರ, ಅವರಿಗೆ ಜಾಬ್ ಗಿಬೆಲ್ಲ ಇದೆ, ಅವರಿಗೂ ಹಾಗೆ ಮಿಸ್ಸಸ್ ಹಿಂಗಾಗಿ ಅವರು ಬೇರೆ ಮದುವೆನೇ ಆಗಿಲ್ಲ, ಅವರು ಈಗೀಗ ಏನು ಮಾಡ್ತಾ ಇದ್ದಾರೆ ಅಂದರೆ ತನ್ನ ಜೀವನಕ್ಕೆ ಯಾರು ಅನ್ನೋದೊಂದು ಯೋಚನೆ ಅವರಿಗೆ ಬಂದಿದೆ. ಆಗ ಈ ಪಾಪ ಈ ಲೇಡಿ ಈ ರಾಯರ ಭಕ್ತರು ಹೆಚ್ಚು ಮಾಡಲಿಲ್ಲ, ಕೂಡಲೇ ಅದನ್ನ ಸಂಪರ್ಕ ಮಾಡೇ ಬಿಟ್ರು. ಅವರನ್ನು ಮಾಡಿಬಿಟ್ಟು ಹೇಳ್ತಾರೆ, ಏನೂ ಕೊಡುವ ಹಾಗಿಲ್ಲ, ನಿಮ್ಮ ನಿಮಗೆ ಅವ್ರ ಆಧಾರ, ಅವರಿಗೆ ನೀವು ಆಧಾರ, ಹಾಗಿದ್ದಾರೆ ಅಂತ. ಭಾಳ ಚೆನ್ನಾಗಿದ್ದಾರಂತೆ ನೋಡೋಕ್ಕೂ, ಮತ್ತೆ ಆ ಲೆಕ್ಕದಲ್ಲಿ ಇವರಷ್ಟೇ ಚೆನ್ನಾಗಿಲ್ವಂತೆ. ಆದರೆ ಅವ್ರು ಒಪ್ಕೊಳ್ತಾರೆ. ಒಪ್ಕೊಂಡು ಏನೇನು ನನಗೆ ಹಣದ ಅವಶ್ಯಕತೆ ನನಗೇನೂ ಇಲ್ಲ, ಎಲ್ಲ ಖರ್ಚು ಹಾಕಿ ನಾನೇ ಮದುವೆ ಮಾಡ್ಕೊಂಡು ಹೋಗ್ತೀನಿ ಅಂಥೇಳಿ ಅಂತೂ ಈ ಹೆಣ್ಣುಮಗಳು ತಾನಾಗೆ ಮುಂದೆ ನಿಂತು ಅವರನ್ನು ದೇವಸ್ಥಾನದಲ್ಲಿ ಮದುವೆ ಮಾಡಿ ಕೊಡ್ತಾರಂತೆ. ನೋಡಿ ಎಂಥ ಸಾಧನೆ ಇದು. ರಾಯರಿಗೆ thanks ಹೇಳಿದ್ರಂತೆ. ರಾಯರೇ, ಹುಡುಗಿಯರಿಗೆ ಹುಡುಗನಿಗೆ ಮದುವೆ ಮಾಡೋದು ಆಶ್ಚರ್ಯ ಏನಲ್ಲ, ಆದರೆ ಇಂಥವರಿಗೆ ಹುಡುಗನ ಹುಡುಕೊಟ್ರಲ್ವ ನೀವು, ಅದು ನಿಮ್ಗೆ ನಾನು ಇವತ್ತು ಧನ್ಯವಾದ ಹೇಳಲೇಬೇಕು, ನನ್ನ ಜೊತೆಗಿದ್ದ ಕೆಲಸ ನೀವು ಮಾಡಿದ್ದೀರಿ ಅಂತ. ಚೆನ್ನಾಗಿದ್ದಾರಂತೆ ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿದ್ದಾರೆ, ತಿರುಗಾಟಕ್ಕೆ ಹೋಗ್ತಾರೆ, ಮನೇಲಿ ಖುಷಿ ಖುಷಿಯಾಗಿರ್ತಾರೆ. ಆಗಾಗ ಇವ್ರಿಗೆ ಫೋನ್ ಮಾಡ್ತಾರೆ, ಖುಷಿಯಾಗಿದ್ದೀವಿ, ನಿನ್ನಿಂದ ನನ್ನ ಜೀವನ ಒಂದು ಚೆನ್ನಾಗಾಯಿತು ಅಂತ ಹೇಳ್ತಾರೆ. ಇದು ಸಾಧನೆ. ಇದು ರಾಯರನ್ನ, ರಾಯರ ಭಕ್ತರನ್ನ, ಬಹುಶಃ ರಾಯರನ್ನ ನಂಬಿದ ಮೇಲೆ ಇಂಥ ಒಂದು ಸಾಧನೆನೂ ಮಾಡ್ತಾರೆ ಅಂತ ಆಯಿತು ರಾಯರ ಭಕ್ತರು. ಇವತ್ತು ನಿಜವಾಗಿಯೂ ಆ ಹೆಣ್ಣುಮಗಳಿಗೆ ಕೈ ಎತ್ತಿ ಮುಗಿಬೇಕು ನಾವು. ಅಷ್ಟು ಸಾಧನೆಯನ್ನು ಮಾಡಿ ಇವತ್ತು ಖುಷಿ ಪಡ್ತಾಳೆ. ಅವರೇನು ಒಂದು ನಲ್ವತ್ತೈವತ್ತು ವರ್ಷದ ಹೆಣ್ಮಗಳಲ್ಲ, ಅಮ್ಮಮ್ಮ ಅಂದ್ರೆ ಒಂದು ಮೂವತ್ತು ವರ್ಷ, ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷದ ಒಳಗಿನ ಹೆಣ್ಮಗಳು. ಅಂಥ ಒಂದು ಸಾಧನೆ ರಾಯರ ಹತ್ರ ಪ್ರಾರ್ಥನೆ ಮಾಡಿ ಆ ಮಾಡ್ತಾಳೆ ಅಂತಾದರೆ ಅದು ಎಷ್ಟು ಖುಷಿ ಕೊಡುವಂಥ ವಿಷಯ ಅಲ್ವಾ. ಹಾಗಾಗಿ ಕೆಲವೊಂದು ಸಾಧನೆಗಳನ್ನು ಮಾಡಬೇಕು. ಆ ಸಾಧನೆಗಳನ್ನು ಮಾಡಿದಾಗ ಬಹುಶಃ ರಾಯರು ಆ ಒಂದು ಕೂಗಿಗೆ, ಆ ಹೆಣ್ಣುಮಗಳ ಒಂದು ಕೂಗಿಗೆ ರಾಯರೇ ನನ್ನ ಜೊತೆಗಿದ್ದ ಕೆಲಸ ಮಾಡಿಸಿದ್ದಾರೆ ಅಂತ. ತುಂಬ ಚೆನ್ನಾಗಿದ್ದಾರಮ್ಮ, ತುಂಬ ಚೆನ್ನಾಗಿದ್ದಾರೆ, ಖುಷಿಯಾಗುತ್ತೆ. ಅವ್ರ ಅಣ್ಣ ಯಾವಾಗಲೂ ಹೇಳ್ತಾರೆ ನನ್ನನ್ನು ನೋಡಿ, ನಿನ್ನಿಂದ ನನ್ನ ಮಗಳಿಗೊಂದು, ನನ್ನ ತಂಗಿಗೊಂದು ಜೀವನ ಆಯ್ತು, ನನ್ನ ಅಕ್ಕನಿಗೊಂದು ಜೀವನ ಆಯಿತು ಅಂತಾರಂತೆ. ಆದರೆ ಇವ್ರು ಹೇಳೋದನ್ನ, ಅಲ್ಲಮ್ಮ ನನ್ನಿಂದ ಅಲ್ವೇ ಅಲ್ಲ, ನನ್ನ ರಾಯರು ನನ್ನ ಜೊತೆಗೆ ಇದ್ದದಕ್ಕೆ, ನಾನು ರಾಯರಲ್ಲಿ ಬೇಡ್ಕೊಂಡಿದ್ದಕ್ಕೆ ರಾಯರು ಒಂದು ಸಂಬಂಧನ ತಂದುಕೊಟ್ರು, ಆ ಜೀವನವನ್ನು ಚೆನ್ನಾಗಿ ಮಾಡಿಕೊಟ್ರಮ್ಮ, ಚೆನ್ನಾಗಿದೆ, ನೋಡೋಕ್ಕೂ ಖುಷಿ ಆಗುತ್ತಮ್ಮ. ಇವತ್ತು ಏನವರು ತಿರುಗಾಟ ಏನು, ದೇವಸ್ಥಾನ ಓಡಾಡೋದೇನು, ಆ ಪ್ಲೇಸ್ಗಳನ್ನು ನೋಡೋದೇನು, ತುಂಬ ಖುಷಿ ಪಡ್ತಾರಂತ ಹೆಣ್ಮಗಳಂತೂ. ಇಷ್ಟು ಸುಖ ಸಂಸಾರ ನನಗೆ ಸಿಗುತ್ತೆ ಅಂತ ನಾನು ಅಂದುಕೊಂಡೇ ಇರಲಿಲ್ಲ. ಮಕ್ಕಳಿಲ್ಲ ಅನ್ನೋದು ಒಂದೇ, ಅಷ್ಟು ಬಿಟ್ಟರೆ ಮತ್ತೇನಿಲ್ಲ ಅವರೊಳಗೆ. ನನಗೆ ನೀನು, ನಿನಗೆ ನಾನು ಅನ್ನೋ ರೀತಿಯಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರಂತೆ. ನೋಡಿ ಎಂಥ ರಾಯರ ಭಕ್ತರು ಹಾಕ್ಕೊಂಡು ಎಂಥ ಕೆಲಸ ಮಾಡಿದ್ದಾರೆ. ನಾವು ಇಷ್ಟಿಷ್ಟು ಸಣ್ಣದು ಮಾಡ್ಕೊಂಡು ಅಯ್ಯೋ ನಾನೊಂದು ಸಾಧನೆ ಅಂತೇವೆ ನಾವು, ಆದರೆ ಇದು ದೊಡ್ಡ ಸಾಧನೆ. ಇದು ಒಂದು ಹೆಣ್ಣುಮಗಳ ಜೀವನವನ್ನು ಬೆಳಗಿದಂಥ ಸಾಧನೆ. ಸದಾ ರಾಯರು ಅವಳ ಜೊತೆಗಿದ್ದು ಇಂಥ ಒಂದು ಒಳ್ಳೆಯ ಕೆಲಸಗಳನ್ನು ಆ ಹೆಣ್ಣುಮಗಳ ಜೊತೆಗಿದ್ದು ಮಾಡ್ತಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.